ಇನಿ ಮುಲ್ಪ ಆರಾಧನೆ ಚಿತ್ನ ಶ್ರೀ ಸತ್ಯನಾರಾಯಣ ದೇವರನ್ನ ತಂದು ಈ ನಮ್ಮ ಮಾತ ಪ್ರತಿ ಊರುಡ್ಲ ಒಟ್ಟಾದ ಒಂಜಿ ಧಾರ್ಮಿಕ ಪ್ರಜ್ಞೆಡು ಸಾಮಾಜಿಕವಾದ ಒಂಜಿ ಎಡ್ಡೆ ಜೀವನವನ್ನು ಮಲ್ಪರೆ ನಮಕ್ ಅಣು ಮಲ್ತ್ಕೊರ್ನೆ ಚಿತ್ನ ಮಂಜುನಾಥ ಸ್ವಾಮಿನ ಅಣ್ಣಪ್ಪ ಸ್ವಾಮಿನ ಅಂಚನೆ ಮಾತನಾಡುವ ಮಂಜುನಾಥೆ ಪನ್ಪನೊಂಜಿ ಎಂಕಲ್ನ ಕಾವಂದೆರಲ್ನ ನೇತೊಂದು ಈ ಊರ್ದ ಮಾತಾ ದೈವ ದೇವರನ್ನೇ ತಂದು ನಮ್ಮನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಪ್ರಗತಿ ಬಂಧು ಒಕ್ಕೂಟ ಸ್ವಸಹಾಯ ಗುಂಪುಲ್ನ ಒಟ್ಟು ಸಂಯೋಜನೆ 25ನೇ ವರ್ಷದ ಈ ಒಂಜಿ ಸತ್ಯನಾರಾಯಣ ಪೂಜೆದ ಈ ಒಂಜಿ ಧಾರ್ಮಿಕ ಸಭೆತ್ತ ವೇದಿಕೆ ಪುನಃ ಎನ್ನ ಆತ್ಮೀಯರು ಈ ಒಂಜಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸೊಂಚಿತ್ನ ವಸಂತ ಭಟ್ರೆ ಎಡ್ಡೆ ಹಿಂದೂ ಧರ್ಮ ಜಾಗೃತಿ ಮಲ್ತೊಂದು ಇನಿ ರಾತ್ರಿ ಪಗಲಿಂದೆನ್ನದೆ ತನ್ನಂತ ಸಂಪೂರ್ಣವಾದ ತೊಡಗಿಸದು ಎಂಕ್ಲಕೆತ್ನ ಜವನ್ಯರಿಗೆ ಎಡ್ಡೆ ಮಾರ್ಗದರ್ಶನ ಕೊರೊಂದಿಪ್ಪನಂಚಿತ್ನ ಬಾರ್ಕೂರ್ ಧರ್ಮದರ್ಶನ ಮೇಲೆ ವೇದಿಕೆದ ಮಿತ್ತಿಪ್ಪನಂಚಿತ್ನ ಮಾತ ಗಣ್ಯರೇ ಸೇರಿದಂಚಿತ್ನ ಮಾತ ಬಂದುಲೆ. ನಮ್ಮ ಊರುಡು ಸರ್ಕಾರದ ವತಿರ್ದು ಮಸ್ತ್ ಕಾರ್ಯಕ್ರಮಕ್ಲೇನೆ ನಮ್ಮ ಸ್ವಾತಂತ್ರ್ಯ ಸಿಕ್ಕಿಬೇಕಲ್ಲ ತಗೊಂಡಿತ್ತ. ನಮಕ್ ದುಡ್ಡು ಬೋರ್ಡಂಡ ಸಾಲ ಬೋರ್ಡಂಡ ಅವು ಬ್ಯಾಂಕ್ ಸಿಕ್ಕೊಂದಿತ್ತಂಡು. ದಾಲ ಕೃಷಿತ್ತ ಬಗ್ಗೆ ಎಂಕ್ಲೆಗ್ ಮಾಹಿತಿ ಬೋರ್ಡಂಡ ಓಲಾ ತಾಲೂಕುಗು ಕೃಷಿ ಇಲಾಖೆಗೆ ನಾಡೊಂದು ಬೋರ್ಡಿತ್ತಂಡು. ಅತ್ತು ಎಂಕ್ ಒಂತೆ ಸಾಲ ಬೋರ್ಡು ಐಕೊಂತೆ ಇನ್ಶೂರೆನ್ಸ್ ಬೋರ್ಡು ಎನ್ನ ಜೀವನಗೂ ಭದ್ರತೆ ಬೋರ್ಡು ಪಂಡ ಅವು ಇನ್ಶೂರೆನ್ಸ್ ಪಾಲಿಸಿ ತಗ್ಲೆ ನಡು ಪೋಡ್ತಂಡು. ಎಂಕ್ಲೆಗೆ ಒವ್ವೇ ರೀತಿದ ಒಂಕ್ಲ ಜೀವನಗೂ ಬೋರ್ಡ್ ಇತ್ತಿನ ವ್ಯವಸ್ಥೆ ಬೋರ್ಡಂಡ ಅವು ಓಲೋಲು ನಮ್ಮ ನಾಡೊಂದು ಪೋದು ನಮ್ಮನ ಬೇಲೆಯನ್ನು ನಮ್ಮ ಮಲ್ತೊಂದು ಬೋರ್ಡ್ ಇತ್ತಂಡು. ಅಂಡ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬತ್ತಿವಕ್ಕ ನಮ್ಮನ ಜೀವನ ಮಟ್ಟ ಎಂಚೆ ಪೋಡು, ನಮ್ಮನ ಆರ್ಥಿಕತೆ ಎಂಚೆ ಪೋಡು, ನಮಕ್ ಜೀವನೋಡು ನಮ್ಮನ ಜೀವನೋಡು ನಮ್ಮ ಎಡ್ಡೆ ಸಂಸ್ಕಾರಯುತವಾದ ಇಜ್ಜಡ ಆ ಒಂಜಿ ಮಧ್ಯವರ್ಜನ ಶಿಬಿರದಂಚಿತ್ನ ಶಿಬಿರಲ್ನ ಮಲ್ತೊಂದು ಪ್ರತಿ ಒಂಜೆಲ್ನ ಒಂಜೇ ವೇದಿಕೆದಡಿ ಕನತ್ತದು ಅವಲ ನಿಗಲು ಸಹೋದರತೆಡು ಒಟ್ಟಾದು ಒಂಜಿ ಗುಂಪು ಮಲ್ತದು ಆ ಗುಂಪೇ ಭದ್ರತೆ ಪೂರೈಕಲ.
ಮಲ್ತದು ಆ ಗುಂಪುಡು ನಮ್ಮ ಇತ್ತಡ, ಆ ಯೋಜನೆದ ಆ ಸ್ವಸಹಾಯ ಗುಂಪುಡು ನಮ್ಮ ಇತ್ತಡ ನಮ್ಮನ್ನ ಪೂರ ಜೀವನದ ವ್ಯವಸ್ಥೆ ಲಾಪುನ ಚಿತ್ನ ಒಂದು ಎಡ್ಡೆ ವ್ಯವಸ್ಥೆಯನ್ನು ಮಲ್ತನ ಚಿತ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಐತೊಟ್ಟಿಗೂ ಧಾರ್ಮಿಕ ಪ್ರಜ್ಞೆ. ಆ ಧಾರ್ಮಿಕ ಪ್ರಜ್ಞೆ ನೀ ಸತ್ಯನಾರಾಯಣ ಪೂಜೆ ಮಾತ್ರ ಅತ್ತು, ಇನಿ ಸಾವಿರಾರು ಭಜನಾ ಗುಂಪುಲೇನು ಮಲ್ತದು ಇನಿ ಧಾರ್ಮಿಕ ಪ್ರಜ್ಞೆ ನೋರ್ಪವನ ಚಿತ್ನಲ ಬೇಲೆ ಪೂರ ಒಂದೇ ಕಡೆ ಸಿಕ್ಕು ನನ್ನ ಚಿತ್ನ ಒಂಜಿ ವ್ಯವಸ್ಥೆನ ಬಾರಿ ಅಚ್ಚುಕಟ್ಟಾದ ಮಲ್ತನಾರು ಮಾನ್ಯ ಕಾವಂದೇರು. ಆ ಮಂಜುನಾಥ ಸ್ವಾಮಿನ ಬಕ್ಕ ಅಣ್ಣಪ್ಪ ಸ್ವಾಮಿನ ಒಂಜಿ ಆಶೀರ್ವಾದ ನಮ್ಮನ ಮಾತ ಊರುಡ್ಲೇನಿ ಅಭಿವೃದ್ಧಿ ಆಪುನ ಚಿತ್ನ ಒಂಜಿ ಎಡ್ಡೆ ಯೋಗ ನಮಕ್ ಮುಲ್ಪ ಸಿಕ್ಕಂಡು. ಇನಿ ಕರ್ನಾಟಕದ ಮಾತ್ರ ಅತ್ತು, ಇನಿ ಕರ್ನಾಟಕದ ಈ ಒಂದು ಯೋಜನೆನ ಕರ್ನಾಟಕಡು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರನೇ ಅವೇನು ವಿಸ್ತರಣೆ ಮಲ್ದೇರು. ಅಂಡ ಇನಿ ಮೋದಿಜಿಯರು ಇಡೀ 4 ಸ್ಟೇಟಿಗೂ ನೇನು ವಿಸ್ತರಣೆ ಮಲ್ದೇರು. ಈ ಗ್ರಾಮಾಭಿವೃದ್ಧಿ ಯೋಜನೆನೇ ಜನಕಲ್ನ ಜೀವನ ಮಟ್ಟಕ್ಕೆ ಜನಕಲ್ನ ಅಭಿವೃದ್ಧಿಗೆ ಪೂರಕವಾದುಂಡು. ಒಂದು ಬೇತೆ ಜಿಲ್ಲೆ ಬೇತೆ ರಾಜ್ಯಲ್ಲೆಲ್ಲ ವಿಸ್ತರಣೆ ಅವಳು ಬಂದು ಆ ಇಕ್ಕ ಅಡ ಬೇತೆ ಜಿಲ್ಲೆಲೆಗ್ ಬೇತೆ ರಾಜ್ಯಲೆಗ್ ಟ್ರೈನಿಂಗ್ ಕೊರ್ಪನೇನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೊಡ್ತೇವೆ. ಅಂಚಿತ್ತನ ಒಂಜಿ ಎಡ್ಡೆ ಯೋಜನೆ ಆ ಮಂಜುನಾಥ ಸ್ವಾಮಿನ ಅಣ್ಣಪ್ಪ ಸ್ವಾಮಿನ ಪ್ರಸಾದ ನಮಕ್ ತಿಕ್ಕಿನದೋಸ್ಕರ ಇನಿ 25 ವರ್ಷದ ಬೊಕ್ಕ ಇತ್ತೆ ನಮ್ಮ ಅಧ್ಯಕ್ಷರನಗ್ಲೆ ಮೂಲ ಸನ್ಮಾನ ಮಲ್ಪನಾಗ ತುಯ್ಯ ನಮ್ಮ ಒಕ್ಕೂಟದ ಗುಂಪುಲೇಡು ತೂಪ ನೆಟ್ಟು ಒಲ್ಪಲ ಒವ್ವೇ ರೀತಿಯ ಜಾತಿ ತಾರತಮ್ಯ ಓಲ ಬರ್ಪೂಜಿ. ಪ್ರತಿಯೊರಿಲ ಅಧ್ಯಕ್ಷ ಅವಲಿ, ಪ್ರತಿಯೊರಿಲ ಗುಂಪುಡಿಪೋಲಿ, ಪ್ರತಿಯೊರಿಯಲ ಸಾಲಗೆಪ್ಪೋಲಿ, ಪ್ರತಿಯೊರಿಯಾಗಲ ಸಾಲ ಕೊಡಂಡ ಅಗ್ಲೋಲೈ ಶ್ಯೂರಿಟಿ ಕೊರ್ದು ಆ ಸಾಲನ್ನು ಮಂಜೂರು ಮಲ್ಪುವೇರು. ಇಂಚಿತ್ತಿನ ಒಂದು ಎಡ್ಡೆ ವ್ಯವಸ್ಥೆ ಒಂದು ಆ ಮಂಜುನಾಥ ಸ್ವಾಮಿನ ಪ್ರಸಾದವಾದೇ ನಮಕ್ ತಿಕ್ಕಿನ. ಅಂಚಾದ ಉನೇನು ಒರ್ಪವನ ಚಿತ್ತ ಬಾರಿ ಮಲ್ಲ ಜವಾಬ್ದಾರಿ ನಮನ ಮಿತ್ತುಂಡು. ಇನಿ ಒರ್ಪಾಯಿಜ ಪದ್ನಾಂಡ ನಮಕ್ ಲಾಸ್. ಯಾನ್ ಬೇತೆ ಬೇತೆ ಸಭೆಟ್ ಪಂತೆ ಇನಿ ವೀರೇಂದ್ರ ಹೆಗ್ಡೆರೆಗೆ ನೆರ್ದು ದಾಲ ಅವ್ರಂದಿಜ್ಜಿ, ಕಾವಂದೆರೆಗೆ ನೆರ್ದು ದಾಲ ಅವ್ರಂದಿಜ್ಜಿ, ಆಂಡ ನಮಕ್ಕೊಂದು ಅನಿವಾರ್ಯ ಉಂಡು. ಅಂಚಾದ ನೆಟ್ಟಿತ್ತಿನ ಅಪಪ್ರಚಾರಲೇನು ತೊಡಗಿಸದು ಉನೇನು ಎಂಚಿನ ಎಡ್ಡೆತನ ಉಂಡು ಅವೇನು ನಮ್ಮ ನನಾತ್ ಗಟ್ಟಿ ಮಲ್ತದು ಒರ್ಪವನ ಚಿತ್ನ ಭಾರಿ ಜವಾಬ್ದಾರಿ ನಮನ ಮಿತ್ತುಂಡು. ಬಂದುಲೆ ಮುರನಿ ಮುರನಿ ಕಾಶ್ಮೀರದ ವಿಚಾರ ನಮ್ಮ ತುಯ್ಯ ಎಂಚಾಂಡ್ ಜನಕ್ಕಲ್ನ ಮನಸ್ಥಿತಿ ಎಂಚೋಂಡು, ಇನಿ ಹಿಂದೂಲೆಗೆ ಜೀವನ ಮಲ್ಪರೆ ಏತ್ ಕಷ್ಟದ ಪರಿಸ್ಥಿತಿ ತುಲ್ಲ ಅಂತ ತುಯ್ಯ. ಅಂಡ ಐತ ಮನದ ಬೊಕ್ಕ ಐತೆ ಕೋಡ ಮುರನಿ ಡಾವಂದಿಪು ಚಿತ್ನ ಬೆಳವಣಿಗೆ ಮೋದಿಜಿಯರ್ ನನ್ನ ಚಿತ್ನ ಒಂಜಿ ನಾಯಕತ್ವ ಇತ್ನೆಟ್ ಇನಿ ಅಲ್ಪ ಐಕೆ ತಕ್ಕ ಉತ್ತರ ಕೊರ್ದು ಹಿಂದೂಲೆಗೆ ಭದ್ರತೆ ಉಂಡು ಪನ್ಪುನ ಒಂಜಿ ಸಂದೇಶನ ನಮಕ್ ಕೊರೊಂದುಲ್ಲೇರು. ಹಿಂದೂಲೆಗೆ ಭದ್ರತೆ ಉಂಡು ಪನ್ಪುನ ಇಂಚಿತ್ತನ ಒಂಜಿ ಭದ್ರತೆ ಉಂಡು ಪನ್ಪುನ ಒಂಜಿ ವ್ಯಕ್ತಿ ನಿರ್ಮಾಣ ಮಲ್ತನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ನಿಗ್ಲೇ ಗೊತ್ತಿಪ್ಪಾಡು. ಇನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಂಚಿತ್ತನ ಮಹಾಪುರುಷರ್ನಗ್ಲೇನು ತಯಾರು ಮಲ್ತನೇದೋಸ್ಕರ ಇನಿ ರಾಷ್ಟ್ರೀಯತೆದ ಒಂಜಿ ಸಂಸ್ಕಾರಯುತ ಜನಕುಲೇನಿ ಪುಟ್ಟುದೇರು. ಐತೊಟ್ಟುಗು ನಮನ ಜೀವಗೆಂಚ ರಡ್ಡು ಕಣ್ಣುಂಡ ಅಂಚ ನನೊಂಜಿ ಜನಕುಲ ಜೀವನ ಮಟ್ಟ ಸುಧಾರಣೆ ಮಲ್ಪನಂಚಿತ್ನ ವ್ಯವಸ್ಥೆ ಅವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಇನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇಡೀ ರಾಷ್ಟ್ರ ಮಟ್ಟದ ಇನಿ ಪರಿಸರ್ಸಂಡ್ ಬಂದಂಡ ಭಾರತಕ್ಕೆ ಬೊಕ್ಕ ಒವ್ವೇ ರೀತಿಯ ದಾರಿದ್ರ್ಯ ಇಜ್ಜಿ. ಅವು ಗ್ರಾಮೀಣಾಭಿವೃದ್ಧಿಗೆ ನಮ್ಮ ಬೇತೆ ಆಲೋಚನೆ ಮಲ್ಪೊಂದೇ ಇಜ್ಜಿ. ಗ್ರಾಮೀಣಾಭಿವೃದ್ಧಿ ಪನ್ಪುನ ಒಂಜಿ ಆಲೋಚನೆ ವಾ ವ್ಯವಸ್ಥೆ ಅವ್ರ ನಿಜ ಅವು ಧರ್ಮ ಇಂಚಿತ್ನ ಒಂಜಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂಚಿತ್ನ ಒಂಜಿ ವ್ಯವಸ್ಥೆ ತಿಕ್ಕೊಂಡು ಅಂಚಾದ್ ಇಂಚಿತ್ತನ ವ್ಯವಸ್ಥೆಯಲ್ಲಿ ಒರ್ಪವನಂಚಿತ್ನ ಈ ಸ್ವತಂತ್ರ ಭಾರತದ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಇತ್ತೆದ ಆಡಳಿತನ ನಮಕ್ ಎಂಚ ಬೋರ್ಡ್ ಅಂಚ ಒರ್ಪೋಡಂಡ ಅವು ಏರು ಒರ್ಪೋಡು ಬಂಡ ನಮನೆ ಒರ್ಪೋಡು, ನಮ ಒರ್ಪೋಡು ಬಂಡ ನಮ ಐಕ್ ಧ್ವನಿ ಆದ್ ನಮ ಐಕ್ ಪಾತೆರ್ದು ನಮ್ಮ ಒಲ್ಪಾವೇನನ್ನು ನಾವು ಗಟ್ಟಿಯಾದವೇನು ಪಾತೆರ್ದು ಒರ್ಪೋಡು. ಅದಾಗ ಮಾತ್ರ ನಮ್ಮನ ಜೀವನಕ್ಕೆ ಬೋಟ್ಲಕ ವ್ಯವಸ್ಥೆ ಒರಿಯಲು ಸಾಧ್ಯ ಉಂಟು. ಅಂಚಾದ್ ಇಂಚಿತ್ನ ಎಡ್ಡೆ ವಿಚಾರಧಾರೆಲಿ ನಂಚಿತ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಂಚಿತ್ನ ಸಂಘಟನೆಲು, ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂಚಿತ್ನ ಒಂಜಿ ಆ ಒಂಜಿ ಗುಂಪುಲು ಒಂದು ಪೂರ ನಮಕ್ ಅನಿವಾರ್ಯವಾದುಂಡು. ಉನ್ನೇನು ಒರ್ಪವನಂಚಿತ್ನ ಬೇಲೆನ ಮಲ್ಪುಗ ಅಂಚೆನೆ ಕ್ಷೇತ್ರದ ಅನುಗ್ರಹ ನಮಗೆ ದುಂಬುಗ್ಲ ಇಪ್ಪಡು. ನಮ್ಮ ಊರುಡು ನನಾತ್ ಗಟ್ಟಿಯಾದ ಧಾರ್ಮಿಕ ಪ್ರಜ್ಞೆದೊಟ್ಟಿಗೂ ನಮ್ಮ ಸಾಮಾಜಿಕ ಜೀವನ ವ್ಯವಸ್ಥೆಯನ್ನ ಆರ್ಥಿಕತೆಯನ್ನ ಗಟ್ಟಿ ಮಲ್ಪರೆಗ ಮಂಜುನಾಥ ಸ್ವಾಮಿ ಅಂಚೆನೆ ಅಣ್ಣಪ್ಪ ಸ್ವಾಮಿನ ಆಶೀರ್ವಾದ, ಮಾನ್ಯ ಕಾವಂದೇರ್ನ ಆಶೀರ್ವಾದ ನಮಗೆ ಇಪ್ಪಾಡು ಎಂದು ಬಂದು ಊರ್ದ ಮಾತ ದೇವತೆಗಳ ಕುಡೋರ ವಂದಿಸದು ಇಂಕ ಅವಕಾಶ ಕೊಡ್ನೆಕ್ ನಿಗ್ಲೆ ಮಾತರಿಗಳ ವಂದಿಸದು ಎಂದೆರಡು ಪಾತ್ರ.